ಹಲವಾರು ಜನರಿಗೆ ಪ್ರಶ್ನೆ ಇರುತ್ತೆ, ಸರ್ ಎಷ್ಟು ಗಂಟೆಗೆ ಎದ್ದೇಳಬೇಕು ಬೆಳಿಗ್ಗೆ, ಏನು ಟೈಮಿಂಗ್ ಎದ್ದೇಳಬೇಕು ಸರ್, ಬ್ರಾಹ್ಮಿ ಮುಹೂರ್ತ ಅಂದರೆ ಏನು, ಬ್ರಹ್ಮ ಮುಹೂರ್ತ ಅಂದರೆ ಏನು ಅಂತ ಹಲವಾರು ಜನರಿಗೆ ಪ್ರಶ್ನೆ ಇರುತ್ತೆ. ಸೊ ಇವತ್ತು ನಾನು ಈ ಸಂಚಿಕೆಯಲ್ಲಿ ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದೇಳಬೇಕು, ayurveda ಪ್ರಕಾರ ಹೇಗೆ ಹೇಳಿದ್ದಾರೆ, ಯಾಕೆ ಆ ರೀತಿ ಎದ್ದೇಳಬೇಕು ಅಂದರೆ ಅದರಲ್ಲಿ ಇರುವಂಥ ಬೆನಿಫಿಟ್ಸ್ಗಳೇನು ಮತ್ತು ಎದ್ದುಬಿಟ್ಟು ಏನೆಲ್ಲ ಕಾರ್ಯಗಳನ್ನು ನೀವು ಮಾಡಬೇಕು ಅಂತ ನಮ್ಮ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ ಅಂತ ನಾನು ನಿಮ್ಗೆ ಹೇಳಿಕೊಡ್ತೇನೆ. ಮೊದಲನೇದಾಗಿ ಬ್ರಹ್ಮ ಮುಹೂರ್ತ ಅಂತ ಹೇಳುವ ಡೆಫಿನಿಷನ್ ಅಥವಾ ಬ್ರಾಹ್ಮಿ ಮುಹೂರ್ತ ಅಂತ ಏನು ಹೇಳ್ತೇವೆ, ಆ ಡೆಫಿನಿಷನ್ ಏನಪ್ಪಾ ಅಂತ ಹೇಳಿದರೆ ಸೂರ್ಯೋದಯದಕ್ಕಿಂತ ಒಂದೂವರೆ ಗಂಟೆ ಮೊದಲು, ಆ್ಯಕ್ಚುಲ್ ಕರೆಕ್ಟಾಗಿ ಹೇಳಬೇಕು ಅಂದರೆ ಒಂದು ಗಂಟೆ ಇಪ್ಪತ್ನಾಲ್ಕು ನಿಮಿಷ ಮೊದಲು ಅಂತ ಅಥವಾ ಒಂದೂವರೆ ಅವರ್ ಅಂತ ತಗೋಬೋದು. ಸೊ ಹೆಚ್ಚು ಕಡಿಮೆ ನಾವು ಇವಾಗ ಬೆಂಗಳೂರಿನಲ್ಲಿದ್ದೇವೆ ಅಂತ ಹೇಳಿದರೆ ಆರು ಗಂಟೆಗೆ ಏನಾದರೂ ಸನ್ರೈಸ್ ಇದೆ, ಸೂರ್ಯೋದಯ ಇದೆ ಅಂತ ಹೇಳಿದರೆ ಅರೌಂಡ್ ನಾಲ್ಕೂವರೆಗೆ. ಇನ್ನೂ ಒಂದು ಕೆಲವೊಂದು ಪುಸ್ತಕಗಳ ಪ್ರಕಾರ ಬ್ರಾಹ್ಮಿ ಮುಹೂರ್ತ ಅಂತ ಹೇಳೋದು ಹೆಚ್ಚು ಕಡಿಮೆ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಐದು ಗಂಟೆವರೆಗೂ ಅಂತ ಹೇಳ್ಬೋದು. ಬಟ್ ಎಕ್ಸಾಕ್ಟ್ ಟೈಮಿಂಗ್ ನಾವು ನೋಡ್ತಾ ಹೋದರೆ ನಾಲ್ಕು ಇಪ್ಪತ್ನಾಲ್ಕರಿಂದ ನಾಲ್ಕೂವರೆ ಬೆಳಗಿನ ಜಾವ ಏನಿರುತ್ತೆ ಅದು ಬ್ರಹ್ಮ ಮುಹೂರ್ತ ಅಥವಾ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೇವೆ. ಸೊ ಆ ಸಮಯದಲ್ಲಿ ನಾವೇನಾದರೂ ಪ್ರತಿನಿತ್ಯ ನಮ್ಮ ದಿನಚರಿಯನ್ನು ಶುರು ಮಾಡಿದರೆ, ಇವಾಗ ನಾವು ayurveda ದಿನಚರಿ ಸೆಗ್ಮೆಂಟನ್ನು ಮಾಡ್ತಿರೋದ್ರಿಂದ ಬೆಳಿಗ್ಗೆ ಎದ್ದೇಳೋದು ತುಂಬ ಇಂಪಾರ್ಟೆಂಟು. ಎಷ್ಟು ಗಂಟೆಗೆ ಎದ್ದೇಳಬೇಕು, ಯಾಕೆಂದರೆ ಅದೇ ಫಸ್ಟ್ ಕೆಲಸ. ಸೊ ಆ ಟೈಮಲ್ಲಿ ಎದ್ದ ತಕ್ಷಣ ಏನು ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಯಾರು ಅವರ ಸ್ವಾಸ್ಥ್ಯವನ್ನು ಆರಕ್ಷಣೆ ಮಾಡ್ಕೊಳ್ಬೇಕು ಅಥವಾ ರಕ್ಷಣೆ ಮಾಡ್ಕೊಳ್ಬೇಕು. ನಾವು ಸರ್ ನಾನು ಹೆಲ್ದಿಯಾಗಿದ್ದೇನೆ ಸರ್, ಏನು ತೊಂದರೆ ಇಲ್ಲ, ಆರಾಮಾಗಿ ನಾನು ಎಂಟು ಗಂಟೆಗೆ ಎದ್ದೇಳ್ತೇನೆ, ಒಂಬತ್ತು ಗಂಟೆಗೆ ಎದ್ದೇಳ್ತೇನೆ ಅಂತ ಹೇಳೋರು ತುಂಬ ಜನ ಇರ್ತಾರೆ. ಆ ಹೆಲ್ದಿಯಾಗಿರೋದನ್ನು, ಆ ಸ್ವಾಸ್ಥ್ಯವನ್ನು ಕಾಪಾಡ್ಕೊಳ್ಬೇಕು ಅಂತ ಏನಾರಿಗಾದರೂ ಆಸೆ ಇದೆ ಅಥವಾ ಇಚ್ಛೆ ಇದೆ ಅಂತ ಹೇಳುವವರು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ಅವರ ಒಂದು ಮಾನಸಿಕ ಮತ್ತು ಶಾರೀರಿಕ ಸ್ಥೈರ್ಯಕ್ಕೆ, ಅಂದರೆ ಸ್ಟೆಬಿಲಿಟಿ ಅಥವಾ ಅದನ್ನು ಇನ್ನೂ ಹೆಚ್ಚಿಸ್ಕೊಳ್ಳೋದಕ್ಕೆ ಅವರು ಪ್ರಯತ್ನ ಮಾಡಬೇಕು ಅಂತ ಕ್ಲಿಯರಾಗಿ ಹೇಳಿದ್ದಾರೆ. ಸೊ ಈ ಒಂದು ಸಮಯ ಏನಿರುತ್ತೆ ಆ ಸಮಯದಲ್ಲಿ ಅವರು ಯೋಗ, ಪ್ರಾಣಾಯಾಮ, ಧ್ಯಾನಗಳನ್ನು ಮಾಡಬಹುದು. ಅದಲ್ಲದೆ ಜ್ಞಾನಾರ್ಜನೆಗೆ ತುಂಬ ಒಳ್ಳೆಯ ಒಂದು ಸಮಯ ಅಂತ ಹೇಳಲಾಗಿದೆ. ಸೊ ಜ್ಞಾನಾರ್ಜನೆಗೆ ಯಾಕೆ ಒಳ್ಳೆಯ ಸಮಯ, ಎಸ್ಪೆಷಲಿ ಮಕ್ಕಳಲ್ಲಿ ಹೇ ಇರಬಹುದು ಅಥವಾ ಶಾಲೆಗೆ ಹೋಗ್ತಿರ್ತಾರೆ, ಕಾಲೇಜಿಗೆ ಹೋಗ್ತಾ ಇರ್ತಾರೆ, ಅಥವಾ ಯಾವುದೋ ಒಂದು ಎಕ್ಸಾಮಿನೇಷನ್ಗಳಿಗೆ ಪ್ರಿಪೇರ್ ಮಾಡ್ತಾ ಇರ್ತಾರೆ, ಅಂಥವರಿಗೆ ಆ ಬ್ರಹ್ಮ ಮುಹೂರ್ತದಲ್ಲಿ ಎದ್ಬಿಟ್ಟು ಅವರು ಏನಾದರೂ ಜ್ಞಾನಾರ್ಜನೆಗೆ, ಅಧ್ಯಯನಕ್ಕೆ ಅವ್ರೇನಾದರೂ ಮುಂದಾದರು ಅಂತ ಹೇಳಿದರೆ ಆ ಒಂದು ಅವರ ಮೇಧಾಶಕ್ತಿ ಏನಿರುತ್ತೆ ಅಥವಾ ಅವರ ಗ್ರಾಸ್ಪಿಂಗ್ ಪವರ್ ಇರುತ್ತೆ, ಅವರ ಕಾನ್ಸಂಟ್ರೇಷನ್ ಇರುತ್ತೆ, ಅದು ತುಂಬ ಜಾಸ್ತಿ ಇರುತ್ತೆ. ಯಾಕೆ ಅಂತ ಹೇಳಿದರೆ ಸುತ್ತಮುತ್ತಲು ತುಂಬ ಸೈಲೆನ್ಸ್ ಇರುತ್ತೆ, ಬರೀ ನ್ಯಾಚುರಲ್ ಸೌಂಡ್ಸ್ ಬರ್ತಾ ಇರುತ್ತೆ. ಅದು ಪಕ್ಷಿಗಳದಿರ್ಬೋದು ಅಥವಾ ಗಾಳಿ ಇರ್ಬೋದು ಲೈಟಾಗಿ, ಅಥವಾ ಈ ಮರಗಳ ಶಬ್ದ ಇರ್ಬೋದು, ಅದು ಬಿಟ್ಟರೆ ಬೇರೆ ಏನು ಶಬ್ದ ಇರಲ್ಲ. ಹೆಚ್ಚಾಗಿ ಜಾಸ್ತಿ ಜನ ನಿದ್ರೆ ಮಾಡ್ತಾ ಇರ್ತಾರೆ. ಸೊ ಅಂತಹ ಸಮಯದಲ್ಲಿ ನಾವು ಎದ್ಬಿಟ್ಟು ಓದ್ಲಿಕ್ಕೆ ಶುರು ಮಾಡಿದ್ವಿ ಅಂತ ಹೇಳಿದರೆ ಜ್ಞಾನಾರ್ಜನೆ ಸುಲಭವಾಗಿ ಆಗುತ್ತೆ. ಸರ್ ನಾನು ಟ್ರೈ ಮಾಡಿದೆ ಸರ್, ಬೆಳಿಗ್ಗೆ ನಾಲ್ಕು ಗಂಟೆಗೆ ನಾಲ್ಕೂವರೆಗೆ ನೀವು ಹೇಳಿದ ತಕ್ಷಣ ಎದ್ಬಿಟ್ಟೆ ಸರ್, ಎರಡು ದಿವಸ ಆಯಿತು ಸರ್, ಮೂರನೇ ದಿವಸ ನಾನು ಮತ್ತೆ ನಿದ್ರೆ ಮಾಡಿಬಿಟ್ಟೆ ಸರ್ ಅಂತ ಹೇಳೋರು. ಪ್ರತಿನಿತ್ಯವೂ ನಾವು ಅದನ್ನು ಪ್ರಯತ್ನ ಮಾಡ್ತಾ ಇರಬೇಕು. ಸೊ ಒತ್ತಾಯವಾಗಿ ನಾವು ಪ್ರಯತ್ನ ಮಾಡ್ತಾ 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 ಹೋಗಿ ಮೂರರಿಂದ ನಾಲ್ಕು ವಾರ ನಾವು ಆ ರೀತಿ ಮಾಡಿದ್ವಿ ಅಂತ ಹೇಳಿದರೆ ಆಮೇಲೆ ನಾವು ಈಸಿಯಾಗಿ ಎದ್ದೇಳಲಿಕ್ಕೆ ಆಗುತ್ತೆ ಅಥವಾ ಸುಲಭ ಆಗುತ್ತೆ.
ಇನ್ನು ಈ ಮಾನಸಿಕ ಮತ್ತು ಶಾರೀರಿಕ ದೃಢತೆಯನ್ನು ನಾವು ಹೆಚ್ಚಿಸ್ಕೊಳ್ಳೋದಕ್ಕೆ ಯೋಗ ಆಗಲಿ, ಪ್ರಾಣಾಯಾಮ ಆಗಲಿ, ಅಥವಾ ಲಘು ವ್ಯಾಯಾಮ ಅಂತ ಏನು ಹೇಳ್ತೇವೆ, ಅದು ಸಿಂಪಲಾಗಿ ವಾಕಿಂಗ್ ಇರ್ಬೋದು, ಅಥವಾ ಧ್ಯಾನ ಇರ್ಬೋದು, ಅಥವಾ ಪ್ರಾಣಾಯಾಮ ಇರ್ಬೋದು. ಪ್ರಾಣಾಯಾಮದ ಬಗ್ಗೆ ನಾವು ಮುಂದಿನ ಸಂಚಿಕೆಗಳಲ್ಲಿ ಮಾತಾಡೋಣ, ಯಾವ ಪ್ರಾಣಾಯಾಮಗಳನ್ನು ಎಷ್ಟೊತ್ತು ಮಾಡಬೇಕು, ಹೇಗೆ ಮಾಡಬೇಕು ಅಂತ. ಸೊ ಅದನ್ನು ಕೂಡ ನಾವು ಮಾಡ್ಬೋದು. ಇನ್ನು ಸೈಂಟಿಫಿಕಲಿ ನೋಡುವಾಗ ಎಲ್ಲ ಕೂಡ ಏನು ಪೊಲ್ಯೂಟೆಂಟ್ಸ್ ಇರುತ್ತೆ, ಇವಾಗ ಇತ್ತೀಚೆಗೆ ನಾವು ನೋಡಿದ್ದೇವೆ ಪೊಲ್ಯೂಷನ್ ತುಂಬ ಜಾಸ್ತಿ ಆಗ್ತಾ ಇದೆ. ಅದು ವೆಹಿಕಲ್ ಇರ್ಬೋದು ಅಥವಾ ಅದು ಫಾಗಿಂದ ಇರ್ಬೋದು, ಯಾವ ಪೊಲ್ಯೂಷನ್ ಆದರೂ ಕೂಡ ತುಂಬ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಅಂತಹ ಪೊಲ್ಯೂಷನ್ ಏನಿದೆ ಆ ಪೊಲ್ಯೂಟೆಂಟ್ಸ್ ಎಲ್ಲ ಸೆಟಲ್ ಆಗಿರುತ್ತೆ ಆಲ್ರೆಡಿ. ಸೊ ಆಕ್ಸಿಜನ್ ಲೆವೆಲ್ ಏನಿದೆ, ಆಮ್ಲಜನಕ ಏನಿದೆ ಅದು ತುಂಬ ಜಾಸ್ತಿ ಇರುತ್ತೆ ಒಂದು ಪರಿಸರದಲ್ಲಿ. ಸೊ ಅಂತಹ ಒಂದು ಆಕ್ಸಿಜನನ್ನು ನಾವೇನಾದರೂ ಇನ್ಹೇಲ್ ಮಾಡಿದರೆ, ಅದನ್ನು ನಾವು ಶ್ವಾಸನಾಳದಲ್ಲಿ ತೊಗೊಂಡ್ವಿ ಅಂತ ಹೇಳಿದರೆ ಆವಾಗ ನಮ್ಮ ಹಿಮೋಗ್ಲೋಬಿನ್ ಲೆವೆಲ್ಸ್ಗಳು ಹೆಚ್ಚಾಗ್ತವೆ ಅಂತ ಒಂದು ಸೈನ್ಸ್ ಹೇಳುತ್ತೆ, ಒಂದು ಸ್ಟಡಿ ಹೇಳುತ್ತೆ. ಸೊ ಈ ಎನಿಮಿಯಾ ಅಂತ ಸಮಸ್ಯೆ ಅಂದರೆ ರಕ್ತಹೀನತೆ ಸಮಸ್ಯೆ, ಅದರ ಬಗ್ಗೆ ನಾವು ತುಂಬ ಚರ್ಚೆ ಮಾಡಿದ್ದೇವೆ. ಸೊ ಈ ರಕ್ತಹೀನತೆ ಸಮಸ್ಯೆ ಯಾರಿಗಿರುತ್ತೆ, ಅವರು ಬೆಳಗ್ಗೆ ಎದ್ಬಿಟ್ಟು ಬೆಳಗಿನ ಜಾವ ಬ್ರಹ್ಮ ಮುಹೂರ್ತದಲ್ಲಿ ಪ್ರಾಣಾಯಾಮ ಮಾಡ್ಲಿಕ್ಕೆ ಶುರು ಮಾಡಿದರೆ ಅವರ ಔಷಧಿಗಳು ನಡೀತಾ ಇರುತ್ತೆ, ಇಲ್ಲ ಅಂತಲ್ಲ, ಅದರ ಜೊತೆ ಇದನ್ನು ಮಾಡಿದರೆ ತುಂಬ ಬೇಗ ಅವರಿಗೆ ಹಿಮೋಗ್ಲೋಬಿನ್ ಲೆವೆಲ್ಸ್ ಚೆನ್ನಾಗಾಗುತ್ತೆ. ಹಿಮೋಗ್ಲೋಬಿ ಗ್ಲೋಬಿನ್ ಲೆವೆಲ್ಸ್ ಯಾರು ಚೆನ್ನಾಗಿರುತ್ತೆ ಅವರಿಗೆ ಈ ಬೇಗ ವಯಸ್ಸಾಗುವಂಥ ಲಕ್ಷಣಗಳು ಅಷ್ಟೊಂದು ಪರಿಣಾಮ ಆಗಲ್ಲ ಅಥವಾ ಅಷ್ಟೊಂದು ಎಫೆಕ್ಟ್ ಆಗಲ್ಲ. ಸೊ ಏನು ಸರ್ ಹಿಂಗೆ ಹೇಳಿದ್ರಿ ಅಂತ ಹೇಳಿದ್ರೆ, ಬೆಳಿಗ್ಗೆ ಎದ್ದೇಳು ಎದ್ದೇಳೋದೇನಿದೆ ಬೇಗ, ಅದೇ ಆ್ಯಂಟಿ ಏಜಿಂಗ್ ಅಂತ ಹೇಳ್ತೀವಿ ನಾವು. ತುಂಬ ನಾವು ಆ್ಯಂಟಿ ಏಜಿಂಗ್ ಕ್ರೀಮ್ಗಳನ್ನು ಹಾಕ್ತಾ ಇರ್ತೇವೆ, ಆ್ಯಂಟಿ ಏಜಿಂಗ್ ಡ್ರಿಂಕ್ಸ್ಗಳನ್ನು ಕುಡಿತಾ ಇರ್ತೇವೆ, ಅಥವಾ ಆ್ಯಂಟಿ ಏಜಿಂಗ್ ಏನೇನೋ ಕಾರ್ಯಗಳನ್ನು ಇದೆ ಅಂತ ಹೇಳ್ಬಿಟ್ಟು ಆ ಪ್ರೊಸೆಸ್ಗಳನ್ನು ಮಾಡ್ತಾ ಇರ್ತೇವೆ. ಆದರೆ ಬೆಳಿಗ್ಗೆ ಬೇಗ ಎದ್ದುಬಿಟ್ಟು ಯಾರು ಮಲವಿಸರ್ಜನೆ ಕರೆಕ್ಟಾಗಿ ಆನ್ ಟೈಮ್ ಮಾಡ್ತಾರೆ, ನಾಲ್ಕೂವರೆ ಐದು ಗಂಟೆ ಅಷ್ಟೊತ್ತಿಗೆ ಎದ್ದ ತಕ್ಷಣವೇ ಮಲವಿಸರ್ಜನೆ ಮಾಡಿಬಿಟ್ರು ಅಂತ ಹೇಳಿದರೆ ಅದೇ ಒಂದು ಬೆಸ್ಟ್ ಆ್ಯಂಟಿ ಏಜಿಂಗ್. ಯಾಕೆ ಅಂತ ಹೇಳಿದರೆ ಅಲ್ಲಿ ಹಲವಾರು ಟಾಕ್ಸಿನ್ಸ್ಗಳೇನಿರುತ್ತೆ ದೇಹದಲ್ಲಿ, ಕಲ್ಮಶಗಳೇನಿರುತ್ತೆ ಎಲ್ಲ ಕೂಡ ಆಚೆ ಹೋಗ್ಬಿಡುತ್ತೆ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ತುಂಬ ಜನರಿಗೆ ಡೌಟ್ ಇರುತ್ತೆ, ಸರ್ ಬೆಳಿಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕು, ನೀರು ಕುಡಿಬೇಕಾ ಕುಡಿಬಾರ್ದು ಅಂತ. ಸೊ ಅವರು ಬಾಯನ್ನು ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಸುಮಾರು ಐನೂರಿಂದ ಆರುನೂರು ಎಮ್ ಎಲ್ ಅಷ್ಟು ಅವರಿಗೆ ಅವರು ಇರುವಂಥ ಪ್ರದೇಶ ತುಂಬ ತಂಪಾಗಿತ್ತು ಅಂತ ಹೇಳಿದರೆ ಉಗುರು ಬೆಚ್ಚಗೆ ನೀರನ್ನು ಕುಡಿಬೋದು, ಇಲ್ಲ ನಾರ್ಮಲ್ ನೀರೇನಿರುತ್ತೆ ಅದನ್ನು ಕುಡಿಬೋದು. ಕೋಲ್ಡ್ ನೀರನ್ನು ಕುಡಿಲಿಕ್ಕೆ ಹೋಗಬಾರ್ದು. ಅಷ್ಟು ನೀರನ್ನು ಕುಡಿದ್ರೆ ಏಳ್ನೂರು ಎಮ್ ಎಲ್ವರೆಗೂ ಕುಡಿಬೋದು ಖಂಡಿತವಾಗ್ಲೂ. ಅಷ್ಟು ನೀರನ್ನು ಅವರು ಸೇವನೆ ಮಾಡಲಿಕ್ಕೆ ಶುರು ಮಾಡಿದರು ಅಂತ ಹೇಳಿದರೆ ಅವರ ಆರೋಗ್ಯ ಏನಿದೆ ಅದು ಚೆನ್ನಾಗಿರುತ್ತೆ. ಪ್ಲಸ್ ಚೆನ್ನಾಗಿತ್ತು ಅಂತ ಹೇಳಿದರೆ ಅದು ಇನ್ನೂ ಚೆನ್ನಾಗಾಗುತ್ತೆ. ಸೊ ಇದೆಲ್ಲ ಕೂಡ ಕನ್ಸೆಪ್ಟ್ಸ್ಗಳು ಬ್ರಹ್ಮ ಮುಹೂರ್ತಕ್ಕೆ ಏನಿದೆ ಕನೆಕ್ಟ್ ಆಗಿದೆ. ಇನ್ನು ಹೈಯರ್ ಸ್ಟಡೀಸ್ ಮಾಡ್ತಿರುವಂಥವ್ರು ಅಥವಾ ತುಂಬ ಡಿಫಿಕಲ್ಟ್ ಟಾಪಿಕ್ಸ್ ಇರುವಂಥವರೆಲ್ಲ ಕೂಡ ಈ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಬಿಟ್ಟು ಅವರ ಒಂದು ಸಾಧನೆಗಳೇನಿದೆ, ತಪಸ್ಸುಗಳೇನಿದೆ ಅದನ್ನು ಮಾಡ್ತಾ ಇರಬೇಕು. ಯಾಕೆಂದರೆ ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಹೇಳ್ತೇವೆ ನಾವು. ಅಂದರೆ ಶರೀರ ಇದ್ರೇ ನಮಗೆ ಒಳ್ಳೆ ಶರೀರ, ಒಳ್ಳೆ ಮನಸ್ಸಿದ್ರೆ ಕೂಡ ಇದ್ದರೆ ಮಾತ್ರ ನಾವು ಬೇರೆ ಸಾಧನೆಗಳನ್ನು ಮಾಡಬಹುದು, ಅಥವಾ ಅದು ಇಲ್ಲದಿದ್ದರೆ ನಾವು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ ಈ ಬ್ರಹ್ಮ ಮುಹೂರ್ತದ ಮೇಲೆ ಏನು ನನ್ನ ಎಪಿಸೋಡ್ ಇದೆ ಅದನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಮುಂಬರುವ ಸಂಚಿಕೆಗಳಲ್ಲಿ ಮತ್ತೊಂದಿಷ್ಟು ayurveda ದಿನಚರಿ ಸೆಗ್ಮೆಂಟಿಗೆ ಸಂಬಂಧಪಟ್ಟಂತಹ ಟಾಪಿಕ್ಗಳನ್ನ ತೊಗೊಂಡ್ಬಂದ್ಬಿಟ್ಟು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಎಲ್ಲರೂ ಸ್ವಸ್ಥರಾಗಿರಿ ಮತ್ತು ನಗ್ತಾ ಇರಿ. ನಮಸ್ಕಾರ.